ಏನಾಯ್ತು ಇದಕ್ಕೆ? ಚಾಲೂನ ಆಗವಲ್ತಲ್ಲ, ಏನಾಗಿರ್ಬೇಕೀಗ? ಇಷ್ಟೊತ್ತನ ಚಾಲು ಇತ್ತು, ಸಡನ್ ಆಗಿ ಬಂದ್ಬಿತ್ತಲ್ಲ. ಹ್ಞೂ ಏನು ಮಾಡೋದು? ಪಂಚರ್ ಅಂಗಡಿ ಬೇರೆ ಹತ್ರ ಇಲ್ಲಿ. ಬಾಯಿಲಿ ಇದು ತಗೋ.
ಏ ಬೇಡ ನನಗೆ, ನೀವು ಹೋಗ್ರಿ.
ಇರ್ಲಿ ತಗೋ.
ಇಲ್ಲ ಇಲ್ಲ, ನೀವು ಹೋಗ್ರಿ, ಪರವಾಗಿಲ್ಲ, ನಡೀತೈತಿ ಹೋಗ್ರಿ.
ಸರಿ, ನೀ ಎಲ್ಲಿಗೆ ಹೋಗ್ಬೇಕು ಅದ್ನಾರ ಹೇಳು, ಅಲ್ಲಿಗೆ ಬಿಡ್ತೀನಿ ನಾನು.
ಯಾರು ನೋಡಿದ್ರೆ ತಪ್ಪು ತಿಳ್ಕೊಂತಾರೆ, ನೀವು ಹೋಗ್ರಿ, ನನಗೆ ಬೇಡ.
ಏನಾಗಲ್ಲ ತಗೋ, ಇದನ್ನಾರ ತಗೋ.
ಇಲ್ಲ ಇಲ್ಲ ಬೇಡ, ಹೋಗ್ರಿ ನೀವು. ಯಾರು ನೋಡಿದ್ರೆ ತಪ್ಪು ತಿಳ್ಕೊಂತಾರೆ.
ಹ್ಮ್ ಏ ಕೊಳ್ಕ, ನೀ ನನ್ನ ಮನಸ್ನ್ಯಾಗ ಬೆರ್ತ್ ಹೋಗಿ, ನಿನ್ನ ನನ್ನಿಂದ ಯಾರು. ಈ ನಡು ರೋಡ್ನ್ಯಾಗ ನನಗೊಂದು ಮುತ್ತು ಕೊಡ್ತೀಯ?
ಓಹೋ ಆ ಐಸು
ಹ್ಞೂ
ಐಸು, ಮತ್ತೆ
ಹೇಳು. ಹ್ಞೂ
ನೀನು
ಹಾಂ
ನೀನು
ಹೇಳು.
ನನ್ನ ನಿಜವಾಗ್ಲೂ ಇಷ್ಟಪಡಕತ್ತೀಯ?
ನಿಮ್ಮ ಅಜ್ಜಿ ಎಷ್ಟು ಸಲ ಹೇಳುದು ನಾನು ನಿನ್ನ ಇಷ್ಟ ಪಡಾಕತ್ತೀನಿ?
ಆ ಆ ಆ.
ಎಷ್ಟು ಸಲ ಹೇಳೋದು ನಿನ್ಗೆ? ಎಷ್ಟು ಸಲ ಹೇಳೋದು ನಿನಗೆ? ನಿಜವಾಗ್ಲೂ ಮಾದೇಶ, ನಾನು ನಿನ್ನ ಮನಸಾರೆ ಇಷ್ಟಪಡಾಕತ್ತೀನಿ.
ಹೇ ಅಕ್ಕ, ಐಶುಗೂ ಒಳ್ಳೆ ವರನೇ ಸಿಕ್ಕ ನೋಡಲ್ಲ, ನಮ್ಮ ಅಸ್ತಿ ತಕ್ಕಂಗದನವ.
ಹೌದು ಹೌದು, ತಕ್ಕಂಗದನ.
ಹಾಂ, ಯಾವುದಾದ್ರೂ ಒಂದು ಒಳ್ಳೆ ದಿನ ನೋಡಿ ಆಕೆ ಎಂಗೇಜ್ಮೆಂಟ್ ಮಾಡಿಬಿಡ್ಬೇಕು ನೋಡು ಫಸ್ಟ್.
ಹಾಂ, ನಮ್ಮ ಐಶಿಗೂ ಆ ಹುಡುಗಗೂ ಹೊಂದಿಕೆ ಆಗುತ್ತೆ.
ಒಳ್ಳೆ ಜೋಡಿ ಅದ.
ಹಾಂ
ಆಮೇಲೆ ಐಶೋರ್ ಅಪ್ಪನು ಒಪ್ಕೊಂಡಾರ ಅಕ್ಕ, ಚಲೋ ಆಕೈತಿ. ಜಲ್ದಿ ಜಲ್ದಿ ಕೆಲಸ ಕಾರ್ಯಗಳ ಮಾಡಿ ಮುಗಿಸ್ಬಿಡ್ಬೇಕು ಎಂಗೇಜ್ಮೆಂಟ್ ಇದು.
ಹಾಂ, ಹೌದು, ಜಲ್ದಿ ಎಂಗೇಜ್ಮೆಂಟ್ ಮಾಡಿ ಮುಗಿಸ್ಬಿಡ್ಬೇಕು.
ಹಾಂ, ಚಲೋ ಆಕೈತಿ,
ಆಮೇಲೆ ಮುಂದಿದ್ದು ಮದ್ವೆದು ವಿಚಾರ ಮಾಡಕ್ಕೆ ಬರ್ತಾ, ಬಟ್ಟೆ ತರೋದು ಅದು ಇದು ಎಲ್ಲ ಓಡಾಡೋದು ಜಗ್ಗಿರುತ್ತಲ್ಲ.
ಮಾಡಕ್ಕೆ ಬರ್ತೈತಿ. ಹೌದು, ಭಾಳ ಇರ್ತದ.
ಹ್ಞೂ, ಅದ್ರಾಗ ನಮ್ಗೆ ಒಬ್ಬಳೇ ಮಗಳಲ್ಲ, ಜಾಸ್ತಿ ಜನ ಬೀಗರು ಎಲ್ಲರೂ ಬರ್ತಾರಲ್ಲ.
ಹಾಂ,
ಹ್ಞೂ
ಆ ಹುಡುಗ ಚಲೋ ಸಿಕ್ಕನ ಐಶುಗ, ಹೌದಿಲ್ಲ?
ಹ್ಞೂ, ಇಬ್ರಿಗೆ ಜೋಡಿ ಆಗತ್ತಪ್ಪಿ.
ನಮ್ಮ ಅಂತಸ್ತಿ ತಕ್ಕಂಗ ಅವನು ಮ್ಯಾಚ್ ಆಗ್ಯಾನ, ಹೌದಿಲ್ಲ?
ಹ್ಞೂ, ಬಡ
ನಮ್ಮ ಐಶುಗನು ಒಳ್ಳೆ ಜೋಡಿ ಅದ ಅವನಿಗೆ. ಹಾಗೂ ನಮ್ಮ ಐಶೋರ ಅಪ್ಪನು ಬಾರವ, ಇವಾಗ ಬಂದಿ ಬಾ, ಕೂತ್ಕೋ ಬಾ.
ಹ್ಞೂ ಅವ್ವ.
ಅಯ್ಯ ಕೂಸ, ಯಾಕೆ ಮಾಡಿ ಸಪ್ಪಗ್ ಮಾಡಿಯಲ್ಲ ಯವ್ವ?
ಯಾಕಮ್ಮ?
ಅವ್ವ, ನೀವು ಮಾತಾಡೋದೆಲ್ಲ ನಾ ಕೇಳಿಸ್ಕೊಂಡೀನಿ. ನನಗೆ ಇಷ್ಟು ಜಲ್ದಿ ಮದುವೆ ಬ್ಯಾಡವ್ವ, ನನಗೀಗ ಓದಬೇಕು.
ಮಗ
ಅಯ್ಯ ಹುಚ್ಚಿ, ಹಂಗ್ಯಾಕ ಸಪ್ಪಗ್ ಮಾಡ್ತೀಯ ಕೂಸ? ಇಲ್ಲೋಡು, ಹೆಣ್ಮಕ್ಳಿಗೆ ಯಾವ ವಯಸ್ಸಿಗೆ ಏನು ಲಗ್ನ ಮಾಡ್ಬೇಕು ಅವಾಗ ಮಾಡಿಬಿಡ್ಬೇಕು, ಚಲೋ ಆಕೈತಿ. ನಮ್ಗೇನು ರಗಾಡ ಆಸ್ತಿ ಅದ, ಅಂತಸ್ತ ಅದ, ನೀ ಏನು ದುಡಿಬೇಕನ್ನೋದಿಲ್ಲ, ನೀ ಏನು ಎಲ್ಲಿಗಾರ ಕೆಲಸ ಮಾಡಕ್ ಹೋಗ್ಬೇಕನ್ನೋದು ಏನೂ ಇಲ್ಲ. ಚಂದನಾಗ ಒಂದು ಒಳ್ಳೆ ಮನೆ ನೋಡಿವಿ, ಒಳ್ಳೆ ಹುಡುಗ ನೋಡಿವಿ, ನಿನಗೆ ತಕ್ಕ ಹೊರಾಕನವ, ಲಗ್ನ ಮಾಡ್ಕೊಂಡು ಚಂದ ಆರಾಮಾಗಿರ್ಬೇಕವ.
ಇಲ್ಲವ್ವ, ನನಗಿಷ್ಟು ಜಲ್ದಿ ಮದ್ವೆ ಬ್ಯಾಡವ್ವ.
ಮಗ ನೀನು ಅವನು ಚೆನ್ನಾಗಿ ಸೂಟ್ ಆಗ್ತೀವಮ್ಮ. ನಿಮ್ಮಪ್ಪ ನೋಡಿ ಎಲ್ಲ ಮಾತಾಡ್ಕೊಂಡಿವಿ, ನೀ ಹಂಗೆ ಅನ್ಬೇಡವ ಮಗ.
ಹಾ, ನಾ ಹೇಳಿದ ಅರ್ಥ ಮಾಡ್ಕೋ. ಐಶು, ಐಶು.
ಯಾಕೆ ಮಗ ಅಳಕತ್ತಿದ್ದಿ? ಯಾರೇನಂದ್ರ?
ಅದು ಚಿಕ್ಕಪ್ಪ, ಮನ್ಯಾಗ ಅವ್ವ ಮತ್ತು ಚಿಕ್ಕವ್ವ ನನ್ನ ಮದ್ವೆ ಮಾಡ್ಬೇಕಂತೇಳಿ ಮಾತಾಡ್ಕೊಳಕತ್ತಾರ. ನನಗಿಷ್ಟು ಲಘು ಮದ್ವೆ ಬ್ಯಾಡ ಚಿಕ್ಕಪ್ಪ, ನಾ ಇನ್ನೂ ಓದಬೇಕು.
ಏ ಹುಚ್ಚಿ, ಇಷ್ಟಕ್ಕೆ ಅಳಕತ್ತೇನು? ಬಾ, ನಾನು ಹೇಳ್ ಹೇಳ್ತೀನಿ ಬಾ, ನಾನು ಬಾ, ನಾನು ಹೇಳ್ತೀನಿ ಬಾ. ಮಗ ಇರ್ಲಿ ಬಾ ಮಗ, ನಾನೆಲ್ಲ ಹೇಳ್ತೀನಿ ಬಾ.
ಸರಿ ಚಿಕ್ಕಪ್ಪ.
ಯಾಕೆ ನಾವು ಇಷ್ಟು ಅರ್ಜೆಂಟ್ ಮದುವೆ ಮಾಡಕ್ಕೆ ನಿಂತೀರಿ? ಇನ್ನೂ ಸಣ್ಣ ಹುಡುಗಿದೆ, ಓದ್ತಾಳೆ, ಇನ್ನ ಏನೋ ಕನಸಿದೆ, ಓದಲಿ. ಇಷ್ಟು ಅರ್ಜೆಂಟ್ ಯಾಕೆ ಮಾಡ್ತಾಯಿದ್ರಿ? ಯಾಕೆ ಅವಸರ ಮಾಡಕತ್ತೀರಿ ನೀವು? ಆ ಮಗು ಓದೋದು ಬೇಡವಾ? ಮದುವೆ ಮಾಡಿ ಕಳಿಸ್ಬಿಡ್ತೀರ ಮನೆಗೆ? ಸ್ವಲ್ಪ ಯೋಚನೆ ಮಾಡ್ಬೇಕಲ್ಲ. ಚಿಕ್ಕ ಚಿಕ್ಕ ಮಕ್ಳಿಗೆ ಮದುವೆ ಮಾಡಿಬಿಟ್ರೆ ಜೀವನ ನಡೆಯೋದು ಹೆಂಗೆ? ಅವಕ್ಕೆ ಇನ್ನೂ ಮೈಂಡೇ ಮ್ಯಾಚರ್ಟ್ ಆಗಿರಲ್ಲ. ಗಂಡ ಅಂದ್ರೆ ಏನು, ಮಕ್ಳು ಅಂಬೋದಂದ್ರೆ ಏನು ಜ್ಞಾನನೇ ಇರಲ್ಲ. ಮದುವೆ ಮಾಡಿಬಿಟ್ಟು ಬೇಗ ಕಳಿಸ್ಬಿಟ್ರೆ ಯಾವ ಥರ ಯೋಚನೆ ಮಾಡ್ಬೇಕಲ್ಲ ನೀವೆಲ್ಲ.
Thanks ಚಿಕ್ಕಪ್ಪ. ಮಹದೇಶ, ನಮ್ಮ ಮನ್ಯಾಗ ಎಲ್ಲರೂ ಸೇರಿ ನನ್ನ ನಿಶ್ಚಿತಾರ್ಥ ಮಾಡಿಬಿಟ್ರು ಮಹದೇಶ. ನನಗೆ ನಿನ್ನ ಬಿಟ್ಟು ಬದುಕಕ್ಕಾಗಲ್ಲ. ಅವರು ಆದಷ್ಟು ಜಲ್ದಿ ನನ್ನ ಮದ್ವೆ ಮಾಡಿಬಿಡ್ತಾರೆ ಮಹದೇಶ. ದಯವಿಟ್ಟು ನನ್ನ ಎಲ್ಲರೂ ದೂರ ಕರ್ಕೊಂಡು ಹೋಗು ಮಹದೇಶ. ನೋಡು, ನನ್ನ ಕುತ್ತಿಗೆಗೆ ಒಂದು ತಾಳಿ ಕಟ್ಟಿಬಿಡು, ಆಗ ನಮ್ಮನ್ನು ಯಾರು ಏನು ಮಾಡಂಗಿಲ್ಲ ಮಹದೇಶ. ಪ್ಲೀಸ್ ಮಹದೇಶ, ಪ್ಲೀಸ್ ಮಹದೇಶ. ಮಾತಾಡು ಮಹದೇಶ, ಮಾತಾಡು. ನೀ ನನ್ನ ನಿಜವಾಗ್ಲೂ ಇಷ್ಟಪಟ್ಟಿದೀಯ ಇಲ್ಲ ಹೇಳು. ಮಾತಾಡು ಮಹದೇಶ, ನಿನ್ನ ಕೇಳಾಕತ್ತೀನಿ. ಪ್ಲೀಸ್ ಮಹದೇಶ, ಮಾತಾಡು ಮಹದೇಶ, ಮಾತಾಡು. ನಿನ್ನ ನಿಜವಾಗ್ಲೂ ಇಷ್ಟಪಟ್ಟಿದ್ದೇ ಇಲ್ಲ ಹೇಳು ಮಹದೇಶ, ಮಾತಾಡು ಮಹದೇಶ, ಮಾತಾಡು ಮಹದೇಶ, ಮಾತಾಡು.
ಐಸು, ಇವತ್ತೊಂದಿನ ಹೆಂಗಾರ ಮಾಡ್ತಾಡ್ಕೊ, ನಾಳೆ ಮುಂಜಾನೆ ಏನಾರು ವ್ಯವಸ್ಥೆ ಮಾಡ್ತೀನಿ.
Hello
hello ನಾನು ಒಲ್ಲೆವ, ನೀನ ಮಾತಾಡು.
Hello hello,
ಹಲೋ,
ಹಾಂ ಹೇಳಲೆ.
ಮಗ ಒತ್ತಾರನ ಸ್ಕೂಲಿಗೆ ಹೋಗಿ ದಿನ ಬಂದಿಲ್ಲ, ಅದೇನೋ ಸ್ಪೆಷಲ್ ಕ್ಲಾಸ್ ಐತಂತ ಹೇಳ್ಬಿಟ್ಟು ಹೋಗಿತ್ರಿ.
ಏನು ಮಗ ಮನೆಗೆ ಬಂದಿಲ್ಲ? ಇಬ್ಬರೇನು ಕತ್ತೆ ಕಾಯ್ತಿದ್ರೇನಲ್ಲೇ? ಮಗ ಇನ್ನೂ ಮನೆಗೆ ಬಂದಿಲ್ಲ ಹಾಗಾದ್ರೆ?
ಐಶು.
ಏಯ್ ಏನ್ ಏನು ಏನು
ನಂಗೇನು ಗೊತ್ತಿಲ್ರಿ, ನಂಗೇನು ಗೊತ್ತಿಲ್ರಿ,
ಹ್ಞೂ
ನಂಗೇನು ಗೊತ್ತಿಲ್ರಿ, ನಂಗೇನು ಗೊತ್ತಿಲ್ಲ, ನಂಗೇನು ಗೊತ್ತಿಲ್ರಿ, ನಂಗೇನು ಗೊತ್ತಿಲ್ಲ,
ಎಲ್ಲೇ ಮಗಳು, ಎಲ್ಲೇ ಮಗಳು? ಹಾಂ ಇಲ್ಲ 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 ಹ್ಞೂ
ಏನು ಗೊತ್ತಿಲ್ರಿ.
ಬಿಡ ಬಿಡ.
ಇದು ಮನೆ ವಿಚಾರ ಇದು.
ಏನೇ ಒಂದೊಂದು ಕೆ ಜಿ
ಗೋಡಂಬಿ ತಿಂತೀಯ, ತಿನ್ನಕ್ ಮಗು ನೋಡ, ಮಗು ನೋಡಕ್ಕ, ಮಗು ನೋಡಕ್ಕ.
ಅಣ್ಣ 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 ಬಿಡೋಣ, ಏ ಬಿಡೋಣ ಅಣ್ಣ, ಬಿಡೋಣ.
ಬೇಡ ಬೇಡ, ಇವ್ರಿಬ್ಬರನ್ನ ಸಾಯ್ ಸಾಯ್ಕ್ ಬಿಡ್ತೀನಿ.
ಇದು ಮನೆ ವಿಚಾರ, ಹೆಣ್ಣು ಮಗು ವಿಚಾರ, ಮಾನ ಮರ್ಯಾದೆ ಪ್ರಶ್ನೆ ಇದು. ಈ ಥರ ಮಾಡಿದ್ರೆ ಊರ್ ಜನಕ್ಕೆ ಗೊತ್ತಾಗಿ ಇನ್ನ ಇದಾಗಬೇಕಾ? ಸ್ವಲ್ಪ ಯೋಚನೆ ಮಾಡ್ಬೇಕಲ್ಲ. ಹೆಣ್ಣು ಮಗುನ ವಿಚಾರ ಇದು. ಈ ಥರ ಕೂಗಾಡಿದ್ರ.
ಐಶು ಐಶು, ಎಲ್ಲ ಹೋಗ್ಬಿಟ್ಟಿ ನೀನು. ನೀನು ಎಷ್ಟು ಪ್ರೀತಿ ಕಾಣಿಸಿದ ನಾವು ನೋಡ್ಕೊಂಡಿದ್ವಿ, ನಮ್ಗೆಲ್ಲರೂ ಮಣ್ಣು ಮುಖಂಗ್ ಮಾಡ್ಬಿಟ್ಟಲ್ಲವ ನೀನು. ನಮ್ಮ ಮಾನ ಮರ್ಯಾದೆ ನಮ್ಮ ಮನೆದೆಲ್ಲ ಬೀದಿ ಪಲಕ್ ತಂದ್ಬಿಟ್ಟ ಕಣವ ನೀನು. ಎಲ್ಲಿಗೆ ಹೋಗಿದ್ದೆವ ಐಶು?
ನಮ್ಮ ಮಾನ ಮರ್ಯಾದೆ ಎಲ್ಲ ತೆಗೆದಿಟ್ಟು ಹೋದ. ಎಷ್ಟು ಮುದ್ದಾಗಿ ಸಾಕಿದ್ವಿ ಐಶ್ವರ್ಯನ, ಯಾಕೆ ಹಿಂಗ್ ಮಾಡಿದೆ?
ಐಶು.